Hi friends, ಹೊಸ ವೀಡಿಯೋ ಮಾಡಾಕ್ಬೇಕು ಅಂತ ಅಂದ್ಕೊಂಡಿದ್ನಲ್ರಿ. ಇನ್ಮ್ಯಾಗ ಬಡ ಕುಟುಂಬ ಅಂತ ಇದ್ರಾಗ ಒಂದು ಚಾನಲ್ ವಿಡಿಯೋ ಬರುತ್ತೆ. ವಿಡಿಯೋ ಕತೆಗೆ ಬಡ ಕುಟುಂಬ ಅಂತೇಳಿ ಒಂದು ವಿಡಿಯೋ ಮಾಡಕತ್ತಾನ್ರಿ. ಎಲ್ಲರೂ ಇದೇ ಥರ ಸಪೋರ್ಟ್ ಮಾಡಿರಿ. ದಿನಕ್ಕೊಂದು ದೇವತೆ ಕತೆ ಮಾಡ್ತಿದ್ನಲ್ರಿ, ಅದಕ್ಕೆ ಏನಂದ್ರೆ ವ್ಯೂಸು ಚೆನ್ನಾಗಿ ಬರ್ತಿದ್ದಿಲ್ಲ ಮತ್ತು ಡೌನ್ ಆಗ್ತಿತ್ತು. ಅದಕ್ಕೆ ನಾನು ಮಾಡಕತ್ತಿಲ್ಲ ರೀ ಅದನ್ನು. ಅದಕ್ಕೆ ಇದನ್ನೇ ಕಂಟಿನ್ಯೂ ಮಾಡೋಣ. ಬಡ ಕುಟುಂಬ ಅಂದರೆ ನಮಗೆ ಕುಟುಂಬದ ಬಗ್ಗೆ ಹೇಳ್ಕೊತ ಹೋದ್ರೆ ಅದು ಇರುತ್ತೆ. ಈಗ ದೇವತೆ ಕಾಮಿಡಿ ಕತೆ ಅಂತ ಹೇಳಿ ಮಾಡಿದೆ, ಮಾಡಿಲ್ಲ ಅಂತಲ್ಲ, ಎಪಿಸೋಡ್ಗಳು ಮಾಡ್ತೀನಿ, ಆದರೆ ಅದ್ರ ತಕ್ಕಂಗೆ ವ್ಯೂಸು ಬರ್ತಿಲ್ಲ, ಏನಿಲ್ಲ, ಡೌನ್ ಆಗಿಬಿಡುತ್ತೆ. ಆಮೇಲೆ ಆಮೇಲೆ ವ್ಯೂಸ್ ಬಂದ್ರೂ ಅದು ಲೆಕ್ಕ ಬರಲ್ಲ. ಅದಕ್ಕೆ ನಾನು ಅದನ್ನು ಮಾಡಕತ್ತಿಲ್ಲ ರೀ. ಇನ್ಮ್ಯಾಗ ಬಡ ಕುಟುಂಬ ಅಂತ ಒಂದು ವಿಡಿಯೋ ಕತೆ ಬರುತ್ತೆ, ಮತ್ತು ದೇ ಇದು ಬಿಲ್ಡಪ್ ಜಯಮ್ಮ ಒಂದೆರಡು ಬರುತ್ತೆ ರೀ. ರಾಮು ರಾಮು ಎಲ್ಲೋಗಿದ್ಯೋ ಮನೆ ಆಳ, ಮನೆ ಅಕ್ಕ ಬರ್ದಂಗ ಎಲ್ಲೋ ಇದ್ಯಾ? ಮೂರೊತ್ತು ನಾನು ಹುಡುಗಿ ನೋಡಕ್ಬೇಕು ಹೋಗ್ಬೇಕು ನಿನ್ಗ ಅಂತ ಹೇಳಿನಿ, ನೀನು ಅಲ್ಲ ಕುಂತಿ ಏನ ಬಾರೋ ಇಲ್ಲಿ.
ಏನ ಬೇ ಯವ್ವ, ನಂಗೆ ಹುಡುಗಿ ನೋಡಕ್ ಹೊಂಟಿ? ನಿಜ ನಿಜ ನನಗೆ ಮದುವೆ ಮಾಡ್ತಿ? ನನ್ನ ನಂಬೋದಾ?
ನಿನ್ನ ತಂಗೀರ್ ನೋಡಿದ್ರೆ ಇನ್ನೂ ಚಿಕ್ಕ ಚಿಕ್ಕವಿದಾವ, ಅದಕ್ಕೆ ನಿನ್ಗೆ ಮದುವೆ ಮಾಡ್ಬಿಡೋಣ ಅಂತ ಅನ್ಕೊಂಡಿನಿ. ನೀನು ಮದುವೆ ಮಾಡ್ಕಂದ್ರ ನನ್ಗೆ ಈಗಲ ಬೇಡ ಹಂಗ ಹಿಂಗ ಅಂತ ಫಸ್ಟ್ ಮದುವೆ ಆಗ. ನನಗೂ ಮನ್ಯಾಗ ಮಾಡಿ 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 ಬ್ಯಾಸತ್ ಹೋಗ್ಬಿಟ್ಟೈತಿ.
ಯವ್ವ ಯವ್ವ, ನಂಗೆ ರೊಟ್ಟಿ ಕೊಡಬೆ, ನಂಗೆ ರೊಟ್ಟಿ ಕೊಡಬೆ, ಒಟ್ಟ ಸಿಕತ್ತೈತಿ ರೊಟ್ಟಿ ಕೊಡಬೆ.
ಅಲ್ಲ ಕಣ್ರಮಿ, ಇನ್ನೊಂದು ಐದು ವರ್ಷ ಹೋದ್ರೆ ಮದುವೆ ಆಗ್ಬೇಕು ನೀವಿಬ್ರುವೆ. ಹಾಂ, ರೊಟ್ಟಿನ ನೀವೇ ಮಾಡ್ಕೊಂಡು ತಿನ್ಬೇಕು. ಹ್ಞೂ, ಮಾಡ್ಕೊಂಡು ತಿನ್ನೋದು ಕಲೀರಿ. ಹಾಂ, ಇನ್ಯಾವಾಗ ಕಲಿಯೋದು? ರೊಟ್ಟಿ ಕೊಡಬೇಕು ರೊಟ್ಟಿ ಕೊಡಬೇ ಅಂತೆ. ಏನ ಕೊಡೋದು ನಿಮಗೆ ರೊಟ್ಟಿನ? ಅವಾಗ ಮಾಡ್ಕೊಂಡು ತಿನ್ನೋಗ್ರೆ.
ಅಲ್ಲ ಬೇ ಯವ್ವ, ಇವಾಗ ಹೆಣ್ಮಕ್ಳು ನೋಡಿದ್ರೆ ಇವಾಗ ಆರು ವರ್ಷದವು. ಹ್ಞೂ, ಈಗಲೇ ಇಷ್ಟು ಕೆಲಸ ಎಲ್ಲ ಮಾಡಿಸ್ಬೇಕೇನ? ನಾನು ಹುಟ್ಟಿ ಎಷ್ಟು, ನಾನು ಹುಟ್ಟಿ ಇಪ್ಪತ್ತು ವರ್ಷಕ್ಕೆ, ಇಪ್ಪತ್ತು ವರ್ಷ ನನಗೆ ಇಪ್ಪತ್ತೈದು ನಡಿಯಕತ್ತಾವ. ನಾನು ಹುಟ್ಟ ಮ್ಯಾಗ ಇಪ್ಪತ್ತು ವರ್ಷದ ಮ್ಯಾಗ ಅವೆರಡು ಆಡ್ದಿಯವ. ಹ್ಞೂ, ನಿನ್ಗೇನು ಗೊತ್ತಿದ್ದಿಲ್ಲ ಏನ? ಒಂದ ಸಾಕು ಅಂತ ಸುಮ್ಕಿರ್ಬೇಕಿತ್ತು. ಹಳ್ಳಿಯಾಗ ಚೆನ್ನಾಗೈತಿ ಅಂದ್ಬಿಟ್ಟು ಅವೆರಡ ಲೇಟಾಗಿ ಅಡ್ದು ಇವಾಗ ಆ ಹುಡುಗ್ರಿಗೆ ಆಗ್ಲೇ ಮದುವೆ ಮಾಡ್ತೀನಿ ಅಂತ ಎಲ್ಲ ಬೇ.
ನಮ್ಗೆ ನಿಮ್ಮ ಕಾಲ್ದಂಗೆ ಆಪ್ರೇಷನ್ ಪಾಪ್ರೇಷನ್ ಇದ್ದಿಲ್ಲ, ನಾನು ಹಿಂಗ ಇರೋದು ನಂಗೆ ಗೊತ್ತೈತಿ. ಹಾಂ, ನಂಗೆ ಆಪ್ರೇಷನ್ ಅಂದ್ರೆ ಭಯ ಐತಿ, ಅದಕ್ಕೆ ಹಾಂ ನಿಮ್ಮ ಅಪ್ಪನೇ ಹೋಗ್ಬಿಟ್ಟಾತಾಗ ಹ್ಞೂ ನಂಗೆ ಬೇಕಾಗಿಲ್ಲ ಯಾವ ಅಂತೇಳಿ ಎರಡು ಹೆಣ್ಣು ಹುಡುಗರಾದ್ಮ್ಯಾಗ ನಾನು ನೂರು ಮಂದಿ ಆಡ್ಕಂತಾರ ಅಂತೇಳಿ ಒಂಟ ಹೋದ್ರೆ ಹೋಗ್ತಾನ. ನಾನು ಸಾಕ್ತೀನಿ, ನಾನು ಸಾಕಿಲ್ಲ, ನಾನು ನಿನ್ನ ನಿನ್ನನ್ನು ಸಾಕಿಲ್ಲ, ನನ್ನ ಮಕ್ಳನ್ನ ಸಾಕಿಲ್ಲ, ನಾನು ಸಾಕೊಂತೀನಿ. ನಡಿ ಹೆಣ್ಣು ನೋಡಕ್ಕೆ ಹೋಗಿ ಬರೋಣ ಅಂತ.
ಅಮ್ಮ ಅಮ್ಮ, ಅಣ್ಣಂಗೆ ಹೆಣ್ಣು ನೋಡಕ್ ಹೋಗ್ತಿ, ರಾಮಣ್ಣಂಗೆ ಹೆಣ್ಣು ನೋಡಕ್ ಹೋಗ್ತಿ? ನಾನು ಬರ್ತೀನ ಬೇ, ನಾನು ಬರ್ತೀನಿ, ಅಕ್ಕನೂ ಬರ್ತಾಳ.
ಇಬ್ರು ಬೇಡ, ಮನ್ಯಾಗ ಕುಂದ್ರಿ. ಹಾಂ, ನಾನು ನಿಮ್ಮ ಅಣ್ಣ ಹೋಗಿ ಬರ್ತೀವಿ. ಮತ್ತು ಊರು ಮಂದಿ ಒಂದು ನಾಲ್ಕೈದು ಮಂದಿ ಬರ್ತಾರ ಸಾಕು, ನೀನಿಲ್ಲ ಕುಂದ್ರ, ನೀನೇನು ಬರಕ್ಕೆ ಹೋಗ್ಬೇಡ್ರಿ. ಹೋಗ ರಾಮು, ಪಟ ಪಟ್ನ ರೆಡಿಯಾಗಿ ಬರೋಗು, ಹೋಗೋಣ ಅಂತ. ಏಟೊತ್ತು ಮಾಡ್ತಿ, ಇಲ್ಲ ಕುಂದ್ರತಿ ಏನ? ಬೇಗ ಬಾ. ಹಾಂ, ಯಾವ ಎಲ್ಲ ಹುಡುಗಿ ಮನೆಯವ್ರು ಹೊಂಟಾಗ್ಬಿಡ್ತಾರ ನೋಡ.
ಅಲ್ಲ ಬೇ, ಹುಡುಗಿ ಮನೆಯಕ್ಕ ನಾವ್ ಹೆಣ್ಣು ನೋಡಕ್ ಹೋಗ್ತಾವಿ ಅಂದ್ರೆ ಹುಡುಗಿ ಮನೆಯವ್ರು ಎಲ್ಲಿಗೆ ಹೋಗ್ತಾರ? ಬಾ ಇರು ಹೋಗೋಣ ಅಂತ.
ನಂಗ ಎದುರು ಮಾತಾಡ್ತಿ, ಅವಂಗ ಎದುರು ಮಾತಾಡ್ತಿ, ಬಾಯಿ ಮ್ಯಾಗ ಬರ್ಗುಡಾಕ್ಬಿಡ್ತೀನಿ ಮಗನ. ಸುಮ್ಕ ಬರ್ಬೇಕಂದ್ರ ಬರ್ಬೇಕು, ಹೆಣ್ಣು ನೋಡಕ್ ಹೊಂಟೀವಿ, ಬರ್ಬೇಕಂದ್ರ ಬರ್ಬೇಕು, ಪಟ್ನ ಬರೋದು.
ಸುಶೀಲಾ, ಲಕ್ಷ್ಮಿ ಬಂದ್ರವಾ? ಹಾ, ಇವತ್ತು ಹುಡ್ಗನ್ ಕಡೆಯವ್ರು ಬರ್ತಾರ. ಆ ಸುಶೀಲ ನೋಡಕ. ಏ ಲಕ್ಷ್ಮಿ, ಏನ್ ಮಾಡಕತ್ತೀಯ ಮಗಳೇ?
ಬುಡಪ್ಪಯ್ಯ, ನಮ್ಮ ತಂಗಿರಿನ್ನ ಚಿಕ್ಕ ಹುಡುಗರು, ಈಗಲೇ ಮದುವೆ ಬೇಕಿತ್ತೇನ? ನೀನೊಳ್ಳೆ ನೋಡಪ್ಪಯ್ಯ ನೋಡು. ಹ್ಞೂ, ನನ್ನ ತಂಗಿರಿಗೆ ಈಗಲೇ ಮದುವೆ ಬೇಡ ಅಂತೀಯಲ್ಲ, ನೋಡು ನಿನ್ನ ತಂಗಿ ನೋಡಕ ನಿನ್ಗಿಂತ ನಿಮ್ಮ ನಂಗೆ ಕಾಣ್ತಾಳ, ಹಿಂಗೆ ಇಟ್ಕೊಂಡು ಹೆಂಗಪ್ಪ ಇರ್ತಿ? ಅದಕ್ಕೆ ಮದುವೆ ಮಾಡಿ ಕಳಿಸ್ಬಿಡು ಅಂತ ಸುಮ್ಕಿರು. ಹುಡುಗನ ಕಡೆಯವ್ರು ಬರ್ತಾರೆ ಇವತ್ತು, ಅದೇ ರಾಮನ ಮನೆಯವ್ರು ಬರ್ತಾರ. ಆ ನೋಡಕ ಬಡವ್ರಿ, ಆದ್ರೆ ಏನು ಮಾಡ್ತಿ, ಚೆನ್ನಾಗಿ ನೋಡ್ಕಂತಾನ. ಸುಮ್ಕ ಮದುವೆ ಮಾಡಿ ಕಳ್ಸುಮಂತ ಸುಮ್ಕಿರು, ಮನೆಗೆ ಎರಡು ದಿನ ಅಂತ ಇಟ್ಕೊಂತಿ. ಸರಿ ಕಣಪ್ಪ, ಯಾವ ಇಲ್ದರ ಮನೆ ಹ್ಞೂ ಬೇಸ್ ಬೆಳೆಸಿ ಇಬ್ರು ಹೆಣ್ಮಕ್ಳು ನಾವ ಮುಂದೆ ನಿಂತ್ಕೊಂಡು ಮಾಡ್ಬೇಕು, ಏನು ಮಾಡೋಕ್ಕಾಗಕ್ಕಿಲ್ಲ. ಮಾಡುವಂತೆ ಬಿಡು. ಹ್ಞೂ, ಚಿಕ್ಕ ತಂಗಿನ ಮಾಡುವಂತೆ ಫಸ್ಟ್.
ಅಲ್ಲ ಕಣಪ್ಪಯ್ಯ, ಅವ್ವ ಇದ್ದಿದ್ರೆ ಇನ್ನೂ ಒಂದ್ ವರ್ಷ ಎರಡು ವರ್ಷ ಮದುವೆ ಮಾಡ್ತಿದ್ದಿಲ್ಲ. ಆದ್ರೆ ನೀನ್ ನೋಡು, ಮದುವೆ ಮಾಡ್ಕ ಮಾಡ್ಕ ಅಂತ ಕುಂತೀಯಲ್ಲ, ನಂಗಂತೂ ಬ್ಯಾಸರ ಆಗ್ತೈತಿ ಅಪ್ಪಯ್ಯ.
ಈ ತಂಗಿಯಮ್ಮ ನಿಂಗೆ ಗೊತ್ತಾಗಕ್ಕಿಲ್ಲ, ಸುಮ್ಕಿರು. ಯಾವ್ಯಾವ ವಯಸ್ಸಿಗೆ ಏನೇನು ಆಗ್ಬೇಕು ಅದು ಆಗ್ಬಿಡ್ಬೇಕು. ಹ್ಞೂ ಬೇಸು ನಿನ್ನ ತಂಗಿನೂ ನಿನ್ನುವ ಒಂದು ಕಡೆಗ ಒಳ್ಳೆ ಕಡೆ ಮದುವೆ ಮಾಡಿ ಕಳಿಸ್ತೀವಿ, ಸುಮ್ಕಿರು. ಹ್ಞೂ, ನನ್ಗೆ ನನ್ನ ತಂಗಿರಿಬ್ರು ಬೇಸು ಚೆನ್ನಾಗಿ ಓದಾರ, ಎಸ್ ಎಸ್ ಎಲ್ ಸಿ ಮಾಡಾರ, ಮಾಡಿದ್ಮ್ಯಾಗ ಏನೈತಿ? ಹಾಂ, ಮದುವೆ ಮಾಡಿ ಕಳ್ಸೋದೊಂದು ಜವಾಬ್ದಾರಿ ಐತಿ. ತಾಯಿ ಇಲ್ದರ ಮನೆ, ಆಮೇಲೆ ಮಂದಿನ ಆಡ್ಕೊಂಡಾಗಿತ್ತಾರ ನೋಡಿ ಅಂತ ಬುದ್ಧಿ ಕಲ್ತಾವ ಅಂತೇಳಿ. ಸುಮ್ಕ ಮದುವೆ ಮಾಡ್ಕೊಳ್ರಿ, ನಮ್ಮ ಕೈಲಿ ಓದ್ಸಕ್ಕಾದಿದ್ದೆ ಅಷ್ಟು. ಹ್ಞೂ, ಎರಡು ವರ್ಷ ಆಯಿತು ಸಾಲೆ ಬಿಡಿಸಿ, ಇನ್ನು ಮನೆಯಾಗ ಕುಂತೀರಿ, ಸುಮ್ಕ ಮದುವೆ ಮಾಡ್ಕೊಳ್ರಿ.
ಅಕ್ಕ ಅಕ್ಕ ನಿಮ್ನ ಟಾಮ್ ಟಾಮ್ ಡೂಮ್ ಡೂಮ್ ಅಂತ ಕಳ್ಸ್ಬಿಡ್ತೀವಿ ಕಣೆ ಅಕ್ಕ. ಸುಶೀಲಕ್ಕ, ನಿನ್ನ ಕಳ್ಸ್ಬಿಡ್ತೀನಿ ಫಸ್ಟ್, ನಾನು ನಿಮ್ಮ ಮನೆಯಾಗ ರಾಣಿ ತರ ಇರ್ತೀನಿ.
ಲಕ್ಷ್ಮಿ, ಹಂಗೆಲ್ಲ ಮಾತಾಡ್ಬಾರ್ದು, ಸುಮ್ಕಿರು. ಹ್ಞೂ, ಹಂಗೆ ಮಾತಾಡ್ತಾರೇನ? ಸೊ ಹಂಗೆಲ್ಲ ಮಾತಾಡ್ಬಾರ್ದು. ಇವಾಗ ಬಡವ್ರ ಮನ್ಯಾಗ ಹೆಣ್ಮಕ್ಳು ಹುಟ್ಟೋದ್ಮ್ಯಾಗ ಮದುವೆಯಾಗ ಹೋಗ್ಬೇಕು. ಇವತ್ತು ನಿಮ್ಮ ಅಕ್ಕ ಹೋಗ್ತಾಳೆ, ನಾಳೆ ನೀನು ಹೋಗ್ಬೇಕು. ನಿಂಗೇನಾರು ಋಣ ಕೊಡ್ಬತ್ತಂದ್ರೆ ನೀನೇ ಮೊದ್ಲಬೇಕಾಗುತ್ತೆ. ನಡಿ ಸುಮ್ಕ.
ಏನಣ್ಣಯ್ಯ, ನಾನು ನಿನ್ನ ಮನೆಯಾಗಿರೋದು ಬಾರ್ವೇನ? ನನ್ನನ್ನು ಕಳಿಸ್ತೀಯನ? ನನ್ನನ್ನು ಕಳಿಸ್ಬೇಡ ಅಣ್ಣ, ನಾನು ಹೋಗಕ್ಕಿಲ್ಲ ಈಗಲ, ನಂಗೆ ಇಷ್ಟಿಲ್ಲ. ಹ್ಞೂ, ನಂಗೆ ಈಗಲ ಕಳಿಸ್ಬೇಡ, ನಾನು ಹೋಗಲ್ಲ ಅಂದ್ರೆ ಹೋಗಲ್ಲ.
ಈಗ ಗಂಡನ ಕಡೆಯವ್ರು ಬರ್ತಾರ, ಸುಮ್ಕ ನಡೀರಿ. ಹ್ಞೂ, ಇಬ್ರು ಹಿಂಗೆ ನೊಂದ್ಕೊಂಡು ಕುತ್ಕೊಂಬೇಡ್ರಿ. ಈಗ ಹುಡುಗನ ಕಡೆಯವ್ರು ಬರ್ತಾರ, ಮಾತಾಡ್ತಾರ, ನಡೀರಿ ನಡೀರಿ. ಫಸ್ಟು ಇನ್ನ ರೆಡಿ ಆಗೋಗವ, ಇನ್ನ ಏನು ರೆಡಿ ಆಗ್ಬೇಕು? ಇನ್ನ ಸೀರೆ ಬೇರೆ ಉಟ್ಕಂತಿ ಅಂದ್ರೆ ಉಟ್ಕ ಹೋಗಿ ರೆಡಿ ಆಗೋಗು.
ಹ್ಞೂ ಸರಿ ಕಣಣ್ಣ, ಆಯ್ತು, ನೀನು ಹೇಳ್ದಂಗ ರೆಡಿ ಆಗ್ತೀನಿ.
ಏನೆಲ್ಲ ಸೋಮು, ನಿನ್ನ ತಂಗಿ ರೇಟ್ ಉತ್ತ ಬೀಳ್ಬಿಟ್ಟವ್ರೆ. ನಾನೇ ಹೆಣ್ಣು ನೋಡಕ್ ಬರ್ತೀನಿ ಅಂತ ನಂಗೆ ಗೊತ್ತಾಯಿದ್ದಿಲ್ಲ. ನೋಡ್ಲ, ಹ್ಞೂ, ವಿಧಿ ಅನ್ನೋದು ಹೆಂಗೆ ಕೂಡ್ಸುತ್ತಾ ಅಂತೇಳಿ ನನಗಂತೂ ನಂಬಕ್ಕಾಗ್ತಿಲ್ಲೇ. ಹೆಣ್ಮಕ್ಳು ಏನಲ್ಲ ರಮ್ಮ, ಹಾಂ ಅದೇನೋ ಅಂತಾರಲ್ಲ, ಇದ್ರ ಗಿಡ ಇದ್ದಂಗೆ, ಕಾಂಗ್ರೆಸ್ ಗಿಡ ಇದ್ದಂಗೆ ಬೆಳ್ಕೊಂಡು ಹೋಗ್ತಾ ಇರ್ತಾವ, ಬೇಗ ಬೇಗನೆ ಬೆಳ್ದಂಗೆ ಕಾಣಿಸೋಕಿಲ್ಲ. ಹ್ಞೂ, ಹೆಂಗೆ ಬೆಳೆದು ಹೆಂಗೆ ಬಿಟ್ವು ಅನ್ನೋದು ಗೊತ್ತಾಗಕ್ಕಿಲ್ಲ. ಆಗಲೇ ಮದುವೆ ವಯಸ್ಸು ಬಂದವ ಅಂದ್ರೆ ನನಗೆ ನಂಬಕ್ಕಾಗಲ್ಲ, ನನ್ನ ತಂಗಿರು ಇಷ್ಟು ಬೇಗ ಬೆಳೆದ್ಬಿಟ್ರ ಅಂತೇಳಿ. ಅಲ್ಲ ಕಣ್ರತ್ನಮ್ಮರೇ, ಯಾರು ಬರ್ಲಿಲ್ವ ನಿಮ್ಮ ಕಡೆಯವರು? ನೀವು ಇಬ್ಬರ ಬಂದಿರಿ, ಯಾಕೆ ಯಾರು ಬರ್ಲಿಲ್ವೇ? ಯಾರನ್ನ ಕರ್ಕೊಂಡ್ಬರ್ಬೇಕಿತ್ತು ಜೊತೆ ಯಾಕ?
ನಿಮಗೆ ಗೊತ್ತಲ್ಲಪ್ಪ, ಯಾವ ಊರ್ ಮಂದಿಗ ನಾವು ಒಂಚೂರು ಚೆನ್ನಾಗಿವೆ ಅನ್ನೋದು ಸಹಿಸೋಕೆ ಆಗೋಕಿಲ್ಲ. ನಮಗಿಂತ ಇದನ್ನ ಬಡಿಸ್ದಂದಾಗಿರೋರೆ ಹೆಚ್ಚವ್ರ. ಅದಕ್ಕೆ ಎಲ್ಲಿ ಚೆನ್ನಾಗಿ ಬೆಳೆದು ಬಿಡ್ತಾರ ಬಿಟ್ಬಿಡ್ತಾರ ಅಂದ್ಬಿಟ್ಟು ನಮ್ಮನ್ನ ಒಟ್ಟೂರ್ಕೊಳ್ಳೋರು ಜಾಸ್ತಿ. ನನ್ನ ಮಗಂಗೆ ಏನಾರು ಮದುವೆ ಮಾಡ್ತಾವಿ ಅಂದ್ರೆ ಅದಕ್ಕೆ ಕಲ್ಲು ಹಾಕೋರೆ ನೂರು ಮಂದಿ ಇರ್ತಾರೆ. ಅದಕ್ಕೆ ನಾನು ಯಾರನ್ನೂ ಕರ್ಕೊಬರ್ನಿಲ್ಲ ಕಣ.
ಏನಲ್ಲ ಸೋಮು, ಮಾತಾಡ್ಕೊಂಡು ನಿಂತಿರ್ತಿ, ನಿನ್ನ ತಂಗಿರ್ ಕರೆಸ್ತಿ ನೋಡುಮಂತ. ಹ್ಞೂ, ಯಾರು ಒಪ್ಪಿಗೆ ಆಗ್ತಾರ ಅವ್ರನ್ನ ಮದುವೆ ಆಗಿ ಹೋಗ್ತೀವಿ ಅತ್ತಾಗ. ಸುಮ್ಕ ನಮ್ಮ ಋಣನೂ ಕೂಡ ಬಂದಂಗೆ ಆಗುತ್ತಾ, ಸುಮ್ ಸುಮ್ಕ ಬೇಗ ಬೇಗ ಮದುವೆ ಮಾಡ್ಕೊಂಬಿಡುಮಂತೆ. ನಾನು ಅಳಿಯಂಗ ಮದುವೆ ಆಗೋಕ ಭಾಳ ಅವಸರ ಐತಿ ಅನ್ಸುತ್ತ. ಹ್ಞೂ, ಅದಕ್ಕೆ ಯಾ ಬೇಗ ಹೆಣ್ಣು ಹುಡುಗರು ಕರ್ಸ್ರಿ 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 ಏನಕತ್ತಾರ ಅಲ್ವೇ ಅಳಿ ಅಂದ್ರೆ? ಅದು ಹಂಗಲ್ರಿ ಮಾವರ, ಮೊದಲನೇ ಸರಿ ಹೆಣ್ಣು ನೋಡಕ್ ಬಂದಿರೋದಲ್ಲ, ಅದಕ್ಕೆ ಒಂಥರ ಹೆಂಗಾರೆ ಏನು ಎತ್ತ ಅಂತೇಳಿ ಏನೇನೋ ಮಾತು ಬರ್ತಾವ್ರಿ. ಹಾಂ, ಅಡ್ಜಸ್ಟ್ ಮಾಡ್ಕೊಬಿಡ್ರಿ. ಸರಿ ಸರಿ, ಗೊತ್ತೈತೆ ಬಿಡಪ್ಪ. ಹ್ಞೂ, ಇರೋ ನನ್ನ ಮಕ್ಳನ್ನ ಕರೆಸ್ತೀನಿ ಅಂತ. ಸುಶೀಲಾ, ಲಕ್ಷ್ಮಿ ಬರ್ರವ ಇಲ್ಲಿ ಒಂಚೂರು ಹೊರಕ.
ಅವಯ್ಯ ಅವಯ್ಯ, ಪಿಂಕ್ ಬಟ್ಟೆಗಳು ಮಾತ್ರ ಚಂದೊಳೆ ಚಲುವೆ ಇದ್ದಂಗೆ ಅವಳೆ ಕಣಪ್ಪಯ್ಯ. ಅವಯ್ಯ, ನನಗೆ ಹಾಕಿನಾಗಬೇಕು ನೋಡಿ, ಚಂದ ಅವಳೆ ಸೀರೆ ಒಳಗಿಂತ ಅವಳೆ ಚಂದ ಅವಳೆ ಕಣವಯ್ಯ. ನೋಡಕ್ಕಯ್ಯ, ಅವಳು ದಪ್ಪಕ್ಕಿರೋಳು ನನ್ನ ಮೊದಲನೇ ಮಗಳು, ಹಾಂ, ಸುಶೀಲಾ ಅಂತೇಳಿ. ಅಲ್ಲಿ ಪಕ್ಕ ಇರೋಳು ಲಕ್ಷ್ಮಿ, ಎರಡನೇ ಮಗಳು. ಈಗ ಲ ಸುಶೀಲಂಗೆ ಮದುವೆ ಮಾಡುಮ ಅಂತ ಅನ್ಕೊಂಡಿರೋದು. ಯಾಕಂದ್ರೆ ಲಕ್ಷ್ಮಿಗಿನ್ನ ಏನು ಕೆಲಸ ಬರೋಕ್ಕಿಲ್ಲ. ಅದಕ್ಕೆ ಸುಶೀಲಾ ಆದ್ರೆ ಬೇಸ್ ಮಾಡ್ತಾಳೆ, ಅಡುಗೆ ರೊಟ್ಟಿ ಎಲ್ಲ ಚಲೋ ಮಾಡ್ತಾಳೆ. ಅದಕ್ಕೆ ಅವಳನ್ನೇ ಮೊದಲೇ ಮದುವೆ ಮಾಡ್ಕೊಡುಮ ಅಂತ ಅನ್ಕೊಂಡಿವಿ. ನಿಮ್ಗೆ ಯಾರು ಒಪ್ಪಿಗೆ ಬರ್ತಾರೆ ನೋಡಕ್ಕಯ್ಯ.
ಅಲ್ಲ ಕಣೆ, ನಮ್ಮ ಅಪ್ಪಂಗೆ ರುಚಿಗೆ ಚಿಡ್ದೈತ. ಇಬ್ರಾಗ ಒಬ್ಬಕಿನ್ ತೋರಿಸ್ಬೇಕು. ಇಬ್ರಾಗ ಯಾರನ್ನ ಒಪ್ಕಂತೀರ ಒಪ್ಕಲ್ರಿ ಅಂದ್ರೆ ದೊಡ್ಡಕ್ಕಿ ಬಿಟ್ಟು ಚಿಕ್ಕಕ್ಕಿ ಮದುವೆ ಆಗೋಕತ್ತೆ ಆಗುತ್ತೇನ, ಚಿಕ್ಕಕ್ಕಿನ್ ಬಿಟ್ಟು ದೊಡ್ಡಕ್ಕಿನ್ ಮದುವೆ ಆಗೋಕತ್ತೇನ? ಯಾರನ್ನಾರು ಒಬ್ರನ್ನ ಮದುವೆ ಮಾಡ್ಬೇಕು. ಫಸ್ಟ್ ದೊಡ್ಡಕ್ಕಿನ್ ಮಾಡ್ಬೇಕಲ್ವೇ? ನಮ್ಮಪ್ಪ ಏನ್ ಹೇಳಕತ್ತಾನ, ಹುಚ್ಚುಚ್ಚರಂಗ್ ಆಡಕತ್ತಾನಲ್ಲ ಅಪ್ಪ. ನನಗೂ ಅದೇ ಗೊತ್ತಾಗತ್ತಿಲ್ಲ ಕಣಕ್ಕ. ಫಸ್ಟ್ ನಿನ್ನನ್ ಕೇಳ್ಬೇಕು, ಫಸ್ಟ್ ನಿನ್ನನ್ ಮಾಡ್ಕೊಡ್ತೀನಿ ಅನ್ನೋ ನಿನ್ನನ್ ಮಾಡ್ಕೊಡ್ಬೇಕು. ಅಪ್ಪ ನಿಂಗೆ ಹೇಳಕತ್ತಾನ, ಯಾಕೋ ಏನೇನೋ ಮಾತಾಡಕತ್ತಾನ. ಹುಡುಗನ್ ಮನೆಯವ್ರು ಬಂದ ತಕ್ಷಣ ನೀ ನೋಡಕ್ಕೆ ಒಳ್ಳೆ ಡುಮ್ಮಣ್ಣಿದ್ದಂಗ ಅವನ, ಇವನನ್ನ ನಾವಿಬ್ರಲ್ಲಿ ಯಾರು ಮದುವೆ ಆಗ್ಬೇಕಂತ. ಏಯ್, ಯಾವನ್ ನೋಡು ಹೆಂಗವನೆ. ನಮ್ಮ ಅಕ್ಕನ ಮದುವೆ ಆಗೋ ತನಕ ನಾನು ಮದುವೆ ಆಗಕ್ಕಿಲ್ಲ. ಹಾ, ಫಸ್ಟ್ ನಮ್ಮ ಅಕ್ಕನ ಮದುವೆ ಮಾಡ್ಕೊಂಡು ಹೋಗ್ರಿ. ಫಸ್ಟ್ ಆಕಿ ದೊಡ್ಡಕ್ಕಿ ಇದ್ದಾಳ, ಆಕಿ ಮದುವೆ ಆದ್ಮ್ಯಾಗ ನಾವಾಗದ. ನಮ್ಮ ಅಪ್ಪ ಹೇಳ್ತಾನ ಅಂದ್ಬಿಟ್ಟು ನಾನು ಆಗಕ್ಕಿಲ್ಲ.
ಅದು ಅದು ಬೀಗ್ರ, ಅಕ್ಕನ ಮ್ಯಾಗ ಪ್ರೀತಿ ಎಲ್ಲ ಅಕ್ಕ ಮದುವೆ ಆಗಲ್ವೋ ಬಿಡಲ್ವೋ ಅಂತೇಳಿ ಅಕ್ಕನ ಮ್ಯಾಗ ಪ್ರೀತಿಯಿಂದ ಮಾತಾಡಕತ್ತಾಳ. ಅಕ್ಕ ಅಂದ್ರೆ ಇಷ್ಟ ಅಲ್ಲ, ಅದಕ್ಕೆ ಅಕ್ಕನ ಮದುವೆ ಆಲಿ ಫಸ್ಟು ಅಂತ ಕೇಳಕತ್ತಾಳ. ನಾವು ಹಂಗೆ ಹೇಳ್ಬೇಕಿತ್ತು, ನಾವು ತಡ್ಪಡ್ಕೊಂಡು ಏನೇನೋ ಅಂದ್ಬಿಟ್ಟು ಅದಕ್ಕೆ ಹೇಗೆ ಹೋಗ್ತೈತೆ ನನ್ನ ಮಗಳು, ಬೇ ಬೇಜಾರಾಗ್ಬಿಟ್ರಿ ಬೀಗ್ರ.
ಅಲ್ರಿ ಬಿಗ್ರ, ನಾವೇ ಅದಕ್ಕೆ ಬೇಜಾರಾಗೋಣ? ನಮ್ಮನೆ ಕೂಸು ಚಂದಿದ್ರೆ ತಾ ನಾವು ಬೇರೆ ಮನೆ ಕೂಸನ್ನ ಚಂದಾಗಿರೋದು ಕೇಳೋಕ್ಕಾಗೋದು. ನಮ್ಮನೆ ಕೂಸೆ ಗುಡಾಣಿದ್ದಂಗೆ ಐತಿ, ಅದಕ್ಕೆ ಗುಡಾಣಿದ್ದಂಗೆ ಇರೋದನ್ನ ತಗೊಬೇಕು. ಅದನ್ನ ಬಿಟ್ಟು ಚಲ್ ಚಲೋದ್ ಕೇಳಿದ್ರ ನಮ್ಗೆ ಮಂದಿ ಆಡ್ಕೊಳಕಿಲ್ಲೇನ? ಬೇಡ, ನಮ್ಮ ಮನೆ ಕೂಸಕ್ಕೆ ತಕ್ಕಂಗೆ ಗುಡಾಣ ಇರೋದಾಗ ಸಿಕ್ಲಿ ನಮ್ಗೆ. ಹಾಂ, ಚಂದಿವಳಿ ಬೇಡ. ಯಾಕಂದ್ರೆ ಇವತ್ತ ಹಿಂಗೆ ಮಾತಾಡುವಾಗ ದುಡ್ಗಿ ನಾಳೆ ನಮ್ಮ ಮನೆ ಅಕ್ಕ ಬಂದು ಏಯ್ ಅತ್ತೆ ಅಂತ ಗಪ್ತಲ್ ಮಾತಾಡಕ್ಕಿಲ್ಲೇನ? ಬೇಡ, ನಂಗಿದ ಹುಡುಗಿರ್ಲಿ.
ಹಂಗಾದ್ರ ನಮ್ಮವ್ವ ಈಕಿನ ಒಪ್ಕೊಂಬಿಟ್ಲೆ, ಗುಡಾಣೇನು ಸಿಂಟೆಕ್ಸ್ ಇದ್ದಂಗೆ ಅವಳ, ಈಕಿನ ನಾನು ಮದುವೆ ಆಗ್ಬೇಕ? ಅಯ್ಯೋ ಭಗವಂತ, ತಲೆ ಮ್ಯಾಗ ಚಪ್ಪಡಿ ಕಳ್ಳು ಹೇಳಿದ್ಲಲ್ಲಪ್ಪೇ ನಮ್ಮವ್ವ ನನ್ಗ. ನಾನು ನನ್ನ ಹುಡ್ ಮದುವೆ ಆಗೋ ಹುಡುಗಿ ಚಂದುಳ ಚೆಲುವೆ ಥರ ಇರ್ತಾಳ ಅನ್ಕೊಂಡು ಸಿಂಟೆಕ್ಸ್ ಇದ್ದಂಗೆ ಇರ್ತಾಳ ಅಂತ ನಾನು ಅನ್ಕೊಂಡ ಇದ್ದಿಲ್ರಿ. ಹಾಗಾದ್ರ ಇನ್ನೊಂದು ವಾರದೊಳಗೆ ಮದುವೆ ಮಾಡ್ಕೊಟ್ಬಿಡ್ತೀವ್ರಿ. ಸುಮ್ಕ ಮದುವೆ ಮಾಡ್ಕೊಂಬಿಡ್ರಿ. ಯಾಕಂದ್ರೆ ನಮ್ಮ ಮನೆ ಆಗುವ ಹೆಣ್ಣಂತ ನನ್ನ ನೆಂಟ್ರಿ ಇಲ್ರಿ, ಅದಕ್ಕೆ ನಾವ ಮಾಡ್ಬೇಕು. ಇದ್ದಿದ್ರಾಗ ಮಾಡಿ ಕಳಿಸ್ತೀವ್ರಿ. ನಿಮ್ಗೆ ಏನೇನು ಬೇಕು ವರದಕ್ಷಿಣೆ ವರೋಪಚಾರ ಎಲ್ಲ ಕೇಳ್ರಿ, ಆದ್ರ ಕೊಡ್ತೀವಿ. ಇಲ್ಲ ಅಂದ್ರೆ ನಮ್ಮ ಮಕ್ಳು ಬೇರೆ ಕಡೆ ಮಾಡ್ತೀವ್ರಿ. ಹ್ಞೂ, ನಮ್ಮ ಕೈಲಿ ಆದಷ್ಟು ಮಾಡಿ ಕಳಿಸ್ತೀವ್ರಿ.
ವರದಕ್ಷಿಣೆ ವರೋಪಚಾರ ಅಂತ ಏನು ಬ್ಯಾಡ್ರಿ. ಹಾಂ, ಮದುವೆ ಒಂದು ಮಾಡಿಕೊಡ್ರಿ. ಮದುವೆ ಮಾಡಿಕೊಟ್ಟು ಕಿವಿ ಹಾಕೊಂಡ್ ಜೊತೆ ಓಲೆ ಕೊಟ್ಟು ಒಂದು ನೆಕ್ಲೆಸ್ ಮಾಡಿಸ್ಕೊಡ್ರಿ, ಅಷ್ಟೇ ಸಾಕು. ಹಾಂ, ನಾವು ನಮ್ಮ ಮನೆ ಹಾಕ್ಬೇಕು ಬಂದ್ಮ್ಯಾಗ ಒಂದು ಎಳೆ ಚೈನ್ ಮಾಡಿಸ್ತೀವಿ ರೀ. ನಾವು ಬಡಸ್ತನದಾಗಿರ್ಬೋದು, ಆದ್ರೆ ಒಂದು ಚೈನ್ ನಮ್ಮ ಸೊಸೆ ಮಾಡಿಸ್ತಾ ಇರುವಷ್ಟು ಕಟುಕ್ರೇನಲ್ಲ, ನಾವು ಮಾಡಿಸ್ಕೊಡ್ತೀವಿ ರೀ.
ಯವ್ವ ಯವ್ವ, ನಿಂಗೆ ಇದಿಟಾಲು ಹುಡುಗಿ ಒಪ್ಪಿಗೆ ಆದ್ಲೆ ನಿನಗೆ? ನೀ ಇದಿಟಾಲು ಒಪ್ಪಿಗೆ ಆದ್ಲೆ ನಿನಗೆ ಎಬೆ?
ನನಗೆ ಒಪ್ಪಿಗೆ ಆಗೋದಲ್ಲ ಮಗನ. ನಿನಗೆ ಈಗಾಗಲೇ ನೂರು ಹುಡುಗಿರು ನೋಡೀವಿ. ಹಾಂ, ಇಪ್ಪತ್ತೈದು ವರ್ಷಕ್ಕೆ ನೂರು ಹುಡುಗಿರಾಗ ಒಂದು ಹುಡುಗಿನಾರು ಒಪ್ಕೊಳ್ಳೋದು ಬೇಡ ಏನ? ನಂಗೆ ಇಷ್ಟಿಲ್ಲ ಇಷ್ಟಿಲ್ಲ, ಸಿಂಟೆಕ್ಸ್ ಇದ್ದಂಗಾನ ದನ ಇದ್ದಂಗಾನ ಅಂತಾರೆ. ಈ ಹುಡುಗಿನ ಏಟೋ ಬೇಸ್ ಐತಿ, ಸುಮ್ಕ ಮಾಡ್ಕೊಳತ್ ಕಲ್ತ್ಕ ಮುಚ್ಕೊಂಡು ಕುತ್ಕೊಂಬೇಕು. ಇಲ್ಲ ಅಂದ್ರೆ ನೋಡು, ಸರ್ ಸರಿಯಾಗಿ ಇಲ್ಲಾಗ ಬೀಗರು ಎದುರುಗ ಒದಸ್ಕಂತಿ. ಹೆಂಗೆ ಓದಿತ್ತಾಳ ನಿಮ್ಮ ಅವ್ವ ಅಂತ ಗೊತ್ತೈತಾನೆ? ಮುಚ್ಕೊಂಡು ನಿಂದ್ರ ಕುಂದ್ರ. ನಂಗೆ ಇಲ್ಲೇನು ಭಯ ಆಗ್ತೈತಿ ಅಂದ್ರೆ ಮಗನ, ನಾನು ಒಪ್ಕೊಳ್ಳೋದಿರ್ಲಿ, ಆ ಹುಡುಗಿ ಇನ್ನೂ ಒಪ್ಕೊಂಡ್ರೆ ಸಾಕಾಗೈತಿ. ಆ ಹುಡುಗಿ ಹ್ಞೂ ಅಂತಂದ್ರೆ ಮದುವೆ, ಇಲ್ಲ ಅಂದ್ರೆ ನೋಡ, ಹಾಂ, ಇದು ನೂರ ಎರಡನೇದಾಗುತ್ತಾ.
ಅಲ್ಲ ಕನಲ್ಲ ರಾಮ, ಹಂಗು ಹಿಂಗು ರಾಮು ಸೋಮು ಗೆಳ್ತ್ರ ಬಿಟ್ಟು ಅವಲ್ಲ. ಹಾಂ, ಗೆಳೆಯರು ಈಗ ಬೀಗರು. ಹ್ಞೂ, ತವರ ಮನೆ ಈಗ ಬೀಗರ ಮನೆ, ಇವಾಗ ನಾವು ಆಡ್ಬೇಕು ನೋಡ.
ಸರಿ ಕಣ್ರಪ್ಪ, ಇವಾಗ ಹುಡುಗಿ ಒಪ್ಪಿಗೆ ಆಗೈತಿ. ನಿಮಗೆ ಒಪ್ಪಿಗೆ ಆಗಿದ್ರ ಆ ಹುಡುಗಿನ ಕೇಳ್ಬಿಡ್ರಿ. ಸುಮ್ಕ ಮದುವೆ ಮಾಡ್ಕೊಂಬಿಡ್ತೀವಿ. ನಮ್ಮನೆ ಚಿಕ್ಕದೈತಿ, ನಮ್ದೇನು ದೊಡ್ಡದು ಬಂಗ್ಲಾ ಗಿಂಗ್ಲಾ ಇಲ್ರಿ, ನಾವು ಇರೋದ್ರಾಗ ಇದೀವ್ರಿ. ನಮ್ದು ಬಡವ್ರ ಮನೆ ಐತಿ. ಮದುವೆ ಮಾಡ್ಕೊಡ್ದಾಗ ನಿಮ್ಗೆ ಒಪ್ಪಿಗೆ ಐತಾ, ಆ ಹುಡುಗಿಗೆ ಒಪ್ಪಿಗೆ ಐತಾ ಕೇಳ್ಬಿಡ್ರಿ ಒಂದ್ಕಿತ.
ನಮ್ಮಪ್ಪ ನಮ್ಮ ಮನೆ ಹೇಗೆ ಹೇಳ್ತಾರೋ ನಾವು ಹಂಗೇನೆ.
ಅಲ್ಲಲ್ಲ, ನನ್ನ ತಂಗಿಗೆ ನಾಚಿಕೆ ನೋಡ, ಹೇಳ್ಬಿಟ್ಟು ಎದ್ದಾಗ್ಬಿಡ್ತು. ಹ್ಞೂ, ನನ್ನ ತಂಗಿಗೆ ಒಪ್ಪಿಗೆ ಐತಿ ಹೆಂಗಾರ.
ಸರಿ ಕಣಪ್ಪ, ಇನ್ನು ಮದುವೆದು ಎಲ್ಲ ಮುಂದೆ ಮಾತುಕತೆ ಮುಗ್ದೈತಿ. ನಾಳೆ ನಾಳಿದ್ರೆ ಮದುವೆ ಇಟ್ಕೊಂಬಿಡುವಂತ, ಬೇಗ ಬೇಗ ಎಲ್ಲರನ್ನೂ ಕರ್ಸೆ ತಗ ಮದುವೆ ಮಾಡ್ಬಿಡುವಂತ ಮಾಡ್ಕೊಂಬಂತೆ.
ನಮ್ಮ ಕಣ್ಣು ರತಿ ಹಂಗಿರೋರ್ ಮ್ಯಾಗ ಹೋಗ್ತಾವ, ಆದ್ರೆ ನಾವು ಮನ್ಮತ್ರಾಗಿರ್ಬೇಕಲ್ಲ. ಅವನ ಅವಳನ್ ಕಟ್ಕೊಳ್ಳೋ ಮನ್ಮತ ಎಲ್ಲಿದ್ದಾನೋ. ನಾನಾ ಇನ್ನೊಂದು ಮದುವೆ, ಎರಡು ಮದುವೆ ಆಗ್ಬಿಡ್ಲಾ, ಅಕ್ಕ ತಂಗಿರು ಇಬ್ರು ಕೇಳಲ್ಲ, ಮೆಡ್ ತಗೊಂಡು ಹೊಡಿತಾರ ನಾವು. ಬೇಡಪ್ಪೋ ಬೇಡ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.